ಮಸೀದಿನ ಮಾಡ್ಬೇಕಾದ್ರೆ ನಮ್ ಜನಗಳು ಈ ತರ ಒಗ್ಗಟ್ಟಾಗಿದ್ದಿದ್ರೆ ಇವತ್ತು ನಮ್ಗೆ ಈ ಸ್ಥಿತಿ ಬರ್ತಾ ಇರ್ಲಿಲ್ಲ. ನಾವು ಮಕ್ಳನ್ನ ಏರಿಯಾದಲ್ಲಿ ಮಕ್ಳನ್ನ ಸಾಕಾಯ್ತಲ್ಲ ಸರ್. ಪ್ರತಿಯೊಬ್ರು ತಗೊಂಡೋಗಿ ಹೊರಗಡೆ ಹಾಕ್ತಾ ಇದೀವಿ ಒಂದೊಂದ್ ಮಕ್ಳನ್ನು. ಮತ್ತೆ ನಾವ್ ಹೆಂಗಿರೋದು? ನಮ್ನೆಲ್ಲ ಖಾಲಿ ಮಾಡಿಸ್ಬಿಡಕ್ ಹೇಳಿ. ಇದೊಂದೇ ಬಾಕಿ ಇರೋದು ಸರ್. ಇಲ್ಲಿ ನಾವು ಮುಸ್ಲಿಮ್ಸ್ ಅವರಾಗಿ ಕನ್ವರ್ಟ್ ಆಗ್ಬೇಕು. ನಮ್ಮನ್ನ ಓಡಾಡಕ್ ಬಿಡೋದಿಲ್ಲ ಅಂತಾರೆ. ಒಂದ್ ಏನೋ ಒಂದ್ ಪ್ರತಿಯೊಂದು ಈಗ ಗಣೇಶನ ವರ್ಷಕ್ಕೆ ಒಂದ್ಸಲ ಬಿಡ್ತಾರೆ. ಇವ್ರಂಗೆ ಏರಿಯಾದಲ್ಲೆಲ್ಲ ರೋಡಲ್ಲೆಲ್ಲ ರ್ಯಾಲಿ ಮಾಡ್ಕೊ ಬಂದ್ರು. ಇದು ಮಿನಿ ಪಾಕಿಸ್ತಾನ್ ಮಾಡ್ಬೇಕು ಅಂತಾರೆ ಅನ್ಕೊಂಡಿರೋ ಸರ್ ಅವರು.
ಬಟ್ಟೆಯನ್ನ ಬಿಚ್ಚಿಕೊಂಡು ಓಡಾಡುವಂತಹದ್ದು, ಧಮಕಿ ಹಾಕುವಂತಹದ್ದು, ಮಹಿಳೆಯರನ್ನ ಕಿಚಾಯಿಸುವಂತಹದ್ದು, ನಾವು ಇಲ್ಲಿಯೇ ಬದುಕಬೇಕಾದರೆ ನಾವು ಮುಸಲ್ಮಾನಾಗಿ ಕನ್ವರ್ಟ್ ಆಗಬೇಕು ಅನ್ನುವಂತಹ ಆ ಮಹಿಳೆಯ ಆತಂಕದ ನುಡಿ ಎಂತಹ ನಿರ್ವೀರ್ಯರನ್ನಾದರೂ ರೊಚ್ಚಿಗೆಬ್ಬಿಸುವಂತಹ ಮಾತುಗಳದು. ಮಂಡ್ಯದಲ್ಲಿ ಪ್ರತಿಶತ 10ರ ಗಡಿಯನ್ನ ದಾಟುವುದಕ್ಕಿಂತ ಮೊದಲೇ ಮತಾಂಧರಲ್ಲಿ ಈ ಆಕ್ರಮಣಕಾರಿ ನಿಲುವು ಏನು ಕಾಣ್ತಾ ಇದೆ, ಇದು ಅಪಾಯಕಾರಿಯಾದಂತಹ ಬೆಳವಣಿಗೆ. ಮದ್ದೂರಿನ ನಿನ್ನೆಯ ಘಟನೆ ಹಿಂದೂ ಸಮಾಜವನ್ನ ಆತಂಕಕ್ಕೆ ತಳ್ತಾ ಇದೆ. ಮಂಡ್ಯ ಜಿಲ್ಲೆಯಲ್ಲಿ ಈವರೆಗೂ ನೆಮ್ಮದಿಯಿಂದ ನಡೀತಾ ಇದ್ದಂತಹ ಹಿಂದೂಗಳ ಹಬ್ಬಕ್ಕೆ ಇದು ಎರಡನೆಯ ಬಾರಿ ಮುಸ್ಲಿಂ ಸಮುದಾಯದ ಮತಾಂಧರು ಧಕ್ಕೆಯನ್ನ ತರ್ತಾ ಇದ್ದಾರೆ. ಕಳೆದ ವರ್ಷ ನಾಗಮಂಗಲದಲ್ಲಿ ಇದೇ ದುಸ್ಥಿತಿಗೆ ಹಿಂದೂ ಸಮಾಜ ಒಳಗಾಗಿತ್ತು. ಇವತ್ತು ಮದ್ದೂರಿನಲ್ಲಿ ಅದು ಸ್ಫೋಟಗೊಂಡಿದೆ. ಹಿಂದೂಗಳು ನೆಮ್ಮದಿಯಿಂದ ಹಬ್ಬವನ್ನ ಆಚರಿಸುವುದು ಕಷ್ಟ ಅನ್ನುವ ಕಾಲ ಇದೊಂದು ಸಾಮಾಜಿಕ ದುರಂತ ಅಂತ ನಾನು ಭಾವಿಸ್ತೇನೆ. ಇದನ್ನ ಯಾವ ಕಾರಣಕ್ಕೂ ಹಿಂದೂ ಸಮಾಜ ಸಹಿಸಬಾರದು. ಮಂಡ್ಯದಲ್ಲಿ ಪ್ರತಿಶತ 10ರ ಗಡಿಯನ್ನ ದಾಟುವುದಕ್ಕಿಂತ ಮೊದಲೇ ಮತಾಂಧರಲ್ಲಿ ಈ ಆಕ್ರಮಣಕಾರಿ ನಿಲುವು ಏನು ಕಾಣ್ತಾ ಇದೆ, ಇದು ಅಪಾಯಕಾರಿಯಾದಂತಹ ಬೆಳವಣಿಗೆ. ಆರಂಭದಲ್ಲಿಯೇ ಜಾಗೃತ ಹಿಂದೂ ಸಮಾಜ, ಸಂಘಟಿತ ಹಿಂದೂ ಸಮಾಜ ಇದಕ್ಕೆ ಬ್ರೇಕ್ ಹಾಕಬೇಕು, ಮಂಗಳವನ್ನ ಹಾಡಬೇಕು. ಯಾವ ಕಾರಣಕ್ಕೂ ಇಂತಹ ಘಟನೆಗಳು ಮಂಡ್ಯ ಜಿಲ್ಲೆಯಲ್ಲಿ ಮರುಕಳಿಸಬಾರದು. ಅದು ಹಿಂದೂ ಸಮಾಜದ ಒಗ್ಗಟ್ಟಿನಲ್ಲಿ ಭವಿಷ್ಯತ್ತಿನ ಮಂಡ್ಯ ನಿಂತಿದೆ. ಇದುವರೆಗೂ ಮಂಡ್ಯ ಜಿಲ್ಲೆ ರಾಜಕೀಯ ಏನೇ ಇರಬಹುದು, ಹಿಂದುತ್ವದ ವಿಚಾರದಲ್ಲಿ ಯಾವಾಗಲೂ ಒಗ್ಗಟ್ಟನ್ನ ಕಾಯ್ದುಕೊಂಡು ಬಂದಿದೆ ಅನ್ನುವುದನ್ನ ನಾನು ಹೆಮ್ಮೆಯಿಂದ ಗಮನಿಸಿಕೊಂಡು ಬಂದಿದ್ದೇನೆ. ಅಂತಹ ಮಂಡ್ಯ ಜಿಲ್ಲೆಯಲ್ಲಿಯೇ ಹಿಂದೂಗಳನ್ನ ಅವಲಂಬಿಸಿಯೇ ಬದುಕನ್ನ ಸಾಗಿಸುವಂತಹ ಆ ಸಮುದಾಯ ಆಕ್ರಮಣವನ್ನ ಎಸಗುವುದಕ್ಕೆ ಆರಂಭ ಮಾಡುವಷ್ಟರ ಮಟ್ಟಿಗಿನ ಸೊಕ್ಕು, ಇದಕ್ಕೆ ಒಂದು ತಡೆಯನ್ನ ಜಾಗೃತ ಹಿಂದೂ ಸಮಾಜ ಹಾಕಬೇಕಾಗಿದೆ. ಅದಕ್ಕಾಗಿ ಹಿಂದೂ ಸಮಾಜ ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕು. ಯಾವ ಕಾರಣಕ್ಕೂ ಒಡಕಿನ ಧ್ವನಿಗೆ ಅಥವಾ ಯಾವುದೋ ಇಗೋ ಸಂಘರ್ಷಕ್ಕೆ ಈ ಸಮಾಜ ಒಳಗಾಗದಂತೆ ಒಗ್ಗಟ್ಟಿನ ಮೂಲಕ ಜಿಲ್ಲೆಯಲ್ಲಿ ಧರ್ಮ, ಸಂಸ್ಕೃತಿ, ಸಮಾಜ, ಹಿಂದುತ್ವದ ರಕ್ಷಣೆಗೆ ಬದ್ಧರಾಗುವ ಕಾಲ ಈಗ ಬಂದಿದೆ. ವಿಡಿಯೋ ಒಂದರಲ್ಲಿ ಆ ಪ್ರದೇಶದ ರಾಮ್ ರಹೀಂ ನಗರವೋ ಚನ್ನೇಗೌಡ ಬಡಾವಣೆಯ ಜನರು ಹೇಳುವುದನ್ನು ಕೇಳಿ ನನಗೆ ಗಾಬರಿಯಾಯಿತು. ಒಂದು ಪುಟ್ಟ ಪ್ರದೇಶದಲ್ಲಿ ಅಲ್ಪಸಂಖ್ಯಾತರು ಹೆಚ್ಚಾದಾಗ ಏನೆಲ್ಲ ನಡಿಬಹುದು ಅನ್ನುವ ಆ ಮಹಿಳೆಯ ಆತಂಕದ ಧ್ವನಿ ಎಂಥವರನ್ನಾದರೂ ರೊಚ್ಚಿಗೆ ಎಬ್ಬಿಸದೇ ಇರಲಾರದು. ಬಟ್ಟೆಯನ್ನ ಬಿಚ್ಚಿಕೊಂಡು ಓಡಾಡುವಂತಹದ್ದು, ಧಮಕಿ ಹಾಕುವಂತಹದ್ದು, ಮಹಿಳೆಯರನ್ನ ಕಿಚಾಯಿಸುವಂತಹದ್ದು, ನಾವು ಇಲ್ಲಿ ಸುರಕ್ಷಿತ ಅಲ್ಲ, ನಾವು ಇಲ್ಲಿಯೇ ಬದುಕಬೇಕಾದರೆ ನಾವು ಮುಸಲ್ಮಾನಾಗಿ ಕನ್ವರ್ಟ್ ಆಗಬೇಕು ಅನ್ನುವಂತಹ ಆ ಮಹಿಳೆಯ ಆತಂಕದ ನುಡಿ ಎಂತಹ ನಿರ್ವೀರ್ಯರನ್ನಾದರೂ ರೊಚ್ಚಿಗೆಬ್ಬಿಸುವಂತಹ ಮಾತುಗಳದು. ಹಾಗಾಗಿ ಆ ಪರಿಸ್ಥಿತಿ ನಿಜವಾಗಿಯೂ ಚನ್ನೇಗೌಡರ ಬಡಾವಣೆಯಲ್ಲಿ ಇರುವುದೇ ಸತ್ಯ. ಆದರೆ ಸರ್ಕಾರ ಈ ದಿಕ್ಕಿನಲ್ಲಿ ಗಂಭೀರವಾದ ಕ್ರಮಕ್ಕೆ ಮುಂದಾಗಬೇಕು ಅಂತ ನನ್ನ ಆಗ್ರಹ ಇದೆ. ನ್ಯಾಯವನ್ನ ಕೇಳಿ ಪ್ರತಿಭಟನೆಗೆ ಇಳಿದವರ ಮೇಲೆ ನಡೆದಿರುವಂತಹ ಅಮಾನವೀಯ ದೌರ್ಜನ್ಯ, ಲಾಠಿ ಚಾರ್ಜ್, ಇದು ಇಲಾಖೆಗೆ ಶೋಭೆ ತರುವಂತಹದ್ದು ಅಲ್ಲ. ನಿಜ, ಕರ್ನಾಟಕದಲ್ಲಿ ಸರ್ಕಾರವನ್ನು ನಡೆಸುವಂತಹ ಒಂದು ಗುಂಪು ಇವತ್ತು ಸಂಪೂರ್ಣವಾಗಿ ಮತಾಂಧ ಶಕ್ತಿಗಳ ಕೈಗೊಂಬೆಯಾಗಿ ಆಡಳಿತವನ್ನು ನಡೆಸ್ತಾ ಇದೆ ಅನ್ನುವುದು ಇತ್ತೀಚಿನ ಬೆಳವಣಿಗೆಯಿಂದ ಗಮನಕ್ಕೆ ಬರ್ತದೆ. ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತಹ ಘೋಷಣೆ ವಿಧಾನಸೌಧದಲ್ಲಿ ಮೊಳಗುವುದರಿಂದ ಪ್ರಾರಂಭವಾಗಿ ಯಾವ ಪಟ್ಟಭದ್ರ ಹಿತಾಸಕ್ತಿಗಳ ಗುಂಪು, ಅದರಲ್ಲಿ ಎಡಚರರು, ಮತಾಂಧ ಮುಸ್ಲಿಂ ಮೂಲಭೂತವಾದಿಗಳು ಇವತ್ತು ಇಡೀ ಆಡಳಿತವನ್ನು ತನ್ನ ಕೈಗೆ ತೆಗೆದುಕೊಂಡು ಗೃಹ ಮಂತ್ರಿಯನ್ನು ತನ್ನ ಕೈಗೊಂಬೆಯನ್ನಾಗಿ ಮಾಡಿದೆ ಅನ್ನುವಂತ ಲಕ್ಷಣಗಳು ಏನು ಕಾಣಿಸ್ತಾ ಇದೆ. ಹಿಂದೆ ಮುಂದೆ ಯೋಚನೆ ಮಾಡದೇನೆ ಗೃಹ ಮಂತ್ರಿಗಳು ಮಸೀದಿಯಿಂದ ಕಲ್ಲು ತೂರಿದವರು ಹಿಂದೂ ಸಂಘಟನೆಯವರು ಅಂತ ಹೇಳುವುದರ ಮೂಲಕ ಮತಾಂಧ ಮುಸಲ್ಮಾನ್ ಶಕ್ತಿಗಳಿಗೆ ಕ್ಲೀನ್ ಚಿಟ್ ಕೊಡುವಂತ ಘಟನೆ ಏನು ನಡೆದಿದೆ, ಆ ನಿಲುವು ಆ ಗೃಹ ಮಂತ್ರಿಗಳಿಗೆ ಶೋಭೆ ತರುವುದಲ್ಲ ಅನ್ನಂಥೇಳಿ ನಾನು ಹೇಳಲೇಬೇಕಾಗ್ತದೆ.
ಈ ರೀತಿ ಪುಂಡರ ತಂಡವನ್ನ ಬೆಂಬಲಿಸುವಂತಹ, ಹಿಂದೂಗಳ ಭಾವನೆಯನ್ನ ಕೆಣಕುವಂತಹ, ಹಿಂದೂ ಸಮಾಜವನ್ನ ರೊಚ್ಚಿಗೆಬ್ಬಿಸುವಂತಹ, ಹಿಂದೂ ಧಾರ್ಮಿಕ ನಡವಳಿಕೆ ನಂಬಿಕೆಗಳ ಮೇಲೆ ಆಕ್ರಮಣವನ್ನ ಎಸಗುವಂತಹ ಕೃತ್ಯಗಳ ಸರಮಾಲೆ ರಾಜ್ಯದಲ್ಲಿ ಏನು ನಡೀತಾ ಇದೆ, ಇದನ್ನ ಸಹಿಸುವುದಕ್ಕೂ ಒಂದು ಇತಿ ಮತ್ತು ಮಿತಿ ಇದೆ ಅನ್ನುವುದನ್ನ ಕೃತ್ಯವನ್ನ ಎಸಗುವವರು ಗಮನಿಸಬೇಕು. ಈ ತುಷ್ಟೀಕರಣದ ನೀತಿಯನ್ನ ಅನುಸರಿಸಿಯೇ ಆ ಸೆಕ್ಯುಲರ್ ರಾಜಕೀಯ ಪಕ್ಷ ನೆಲವನ್ನ ಕಚ್ಚಿದೆ ಅನ್ನುವುದು ಇದುವರೆಗಿನ ಅನುಭವ ಇದೆ. ಇದನ್ನ ಅರ್ಥ ಮಾಡಿಕೊಂಡು ಈ ರೀತಿ ಪಕ್ಷಪಾತಿ ಧೋರಣೆಯನ್ನ ಅನುಸರಿಸುವುದರ ಮೂಲಕ ಹಿಂದೂ ಸಮಾಜಕ್ಕೆ ಅನ್ಯಾಯವನ್ನ ಎಸಗುವಂತಹ, ಹಿಂದೂಗಳ ಹಕ್ಕುಗಳನ್ನ ದಮನಿಸುವಂತಹ, ಹಿಂದೂಗಳ ಭಾವನೆಯನ್ನ ಹತ್ತಿಕ್ಕುವಂತಹ ಕೃತ್ಯವನ್ನ ಈ ಹಿಂದೂ ಸಮಾಜ ಯಾವ ಕಾರಣಕ್ಕೂ ಸಹಿಸಬಾರದು ಮತ್ತು ಸಹಿಸುವುದಿಲ್ಲ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಹಿಂದೂ ಸಮಾಜ ಈ ಸವಾಲನ್ನು ಸ್ವೀಕರಿಸುವುದು ನಿಶ್ಚಿತ. ಮುಂದಿನ ದಿನಗಳಲ್ಲಿ ನ್ಯಾಯಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ, ಹಕ್ಕಿಗಾಗಿ ಹಿಂದೂ ಸಮಾಜ ಬೀದಿಗೆ ಇಳಿಯುವುದು ಅನಿವಾರ್ಯ ಅನ್ನುವ ಪರಿಸ್ಥಿತಿಯ ಕಡೆಗೆ ಹಿಂದೂ ಸಮಾಜವನ್ನು ಆಳುವವರು ಕೊಂಡೊಯ್ತಾ ಇದ್ದಾರೆ ಅನ್ನುವ ಮಾತನ್ನ ಹೇಳ್ತಾ, ಹಿಂದೂ ಸಮಾಜ ಒಗ್ಗಟ್ಟಾಗಿ ಈ ಹೋರಾಟವನ್ನು, ಈ ದಮನ ದಬ್ಬಾಳಿಕೆ ದೌರ್ಜನ್ಯವನ್ನ ವಿರೋಧಿಸಬೇಕು.